ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹಲೋ.
Sir, Maruti Suzuki Omni ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಏಳು ರೀ.
ಓನರ್ ಎಷ್ಟಾಗಿದ್ರಣ?
ಓನರ್ ತರ್ಡ್ ಪಾರ್ಟಿ ಆಗೈತೆ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಹಾಂ, ಮೊನ್ನೆ ತಾನೇ ಇನ್ನೇ ಇದು ಇನ್ಸೂರೆನ್ಸ್ ಹಾಕಿದ್ದೀನಿ ರೀ, ಇನ್ನೂ ತಿಂಗಳಾಗಿಲ್ಲ ರೀ.
ಲೋನ್ ಇಲ್ಲ ಗಾಡಿ ಮೇಲೆ?
ಏನಿಲ್ಲ ಅಣ್ಣ, ಲೋನ್ ಇಲ್ಲ, ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅರವತ್ತೇಳು ಸಾವಿರ ಆಗೈತೆ ರೀ.
ಟೈರ್ ಕಂಡೀಷನ್?
ಟೈರ್ ನಾಲ್ಕು ಟೈರು ಹೊಸ ಟೈರ್ ರೀ, ಸೀಲ್ ಟೈರ್.
ಸೀಟರ್ ಇದಾವ?
ಹ್ಞೂ ರೀ.
ಇದು ಫೈವ್ ಸೀಟ್ರ್, ಏಟ್ ಸೀಟ್ರ್ ಗಾಡಿ?
ಫೈವ್ ಸೀಟ್ರ್ ಅಣ್ಣ.
ಫೈವ್ ಸೀಟ್ರು.
ಹ್ಞೂ.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಮೈಲೇಜ್ ಬರ್ತ್ರಿ ಅದು. ನಾವು ತಂದು ಇನ್ನು ಮೊನ್ನೆ ತಂದೀವಿ ರೀ, ಒಂದು ತಿಂಗಳಾಗೈತೆ ರೀ ತಂದು.
ಹ್ಞೂ ಹ್ಞೂ
ಸ್ವಲ್ಪ ನಮಗೆ ಬೇರೆದು ತರ್ಬೇಕಂತ ಮಾಡೀವಿ ರೀ, ಅದಕ್ಕಾಗಿ.
ಎಲ್ ಪಿ ಜಿ ಏನಾದ್ರು ಫಿಟ್ಟಿಂಗ್ ಆಯ್ತಾನ?
ಎಲ್ ಪಿ ಜಿ ಅದ್ರಾಗ ಅಪ್ರೂವಲ್ ಐತ್ರಿ, ಆದ್ರೆ ಟ್ಯಾಂಕ್ ಇಲ್ರಿ ಅದ್ರಾಗ.
ಹೌದಾ?
ಎಲ್ಲ ಇದೈತ್ರಿ, ಎಲ್ಲ ಕಿಟ್ಟಿ ಗಿಟ್ಟಿ ಎಲ್ಲ ಐತ್ರಿ.
ಪೆಟ್ರೋಲ್ ಹೊಡ್ತಾ ಇದೆ?
ಹ್ಞೂ, ಪೆಟ್ರೋಲ್ಗೆ ಓಡ್ತ್ರಿ ಈಗ.
ಓಕೆ ಓಕೆ ಎಷ್ಟು ಕೊಡ್ತದೆ ಮೈಲೇಜು?
ನಾವು ಹ್ಞೂ, ನಾವು ಕಾಯಿಗಡ್ಡೆ ವ್ಯಾಪಾರಕ್ಕಂತ ತಂದಿದ್ವಿ ರೀ, ಅದ್ರಾಗ ನಡೆವಲ್ತ್ರಿ, ಅದಕ್ಕೆ ಈಗ ಗೂಡ್ಸ್ ಗಾಡಿ ಮಾಡ್ಬೇಕಂತ.
ಹ್ಞೂ ಹ್ಞೂ ಲೊಕೇಶನ್ ಏನು ಗಾಡಿ ಇರೋದು?
ಹಂಗಾಗಿ ಗಾಡಿ ಕೊಪ್ಪಳ ಡಿಸ್ಟಿಕ್, ಕಾರಟಗಿ ತಾಲೂಕು ರೀ.
ಓಕೆ ಓಕೆ ಏಟ್ ಸೀಟ್ರ್ ಇದು?
ಇಲ್ಲ, ಫೈವ್ ಸೀಟ್ರ್ ರೀ.
Five seater. Dent scratches ಏನಿಲ್ಲ ಅಣ್ಣ?
ಏನಿಲ್ಲ ಅಣ್ಣ, ಫೋಟೋದಾಗ ಹೆಂಗೈತೆ ಹಂಗೈತೆ ನೋಡೋಣ.
ಲೊಕೇಶನ್ ಇಲ್ಲ ಅಂದರೆ?
ಈ ಕಾರಟಗಿ ರೀ, ಕಾರಟಗಿ.
ಕಾರಟಗಿ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದು ಒಂದು ಮೂವತ್ತೈದು ಹೇಳಕತ್ತೀವಿ ರೀ, ನೋಡಿ ಕೊಡೋಣ ರೀ.
ಮಾಡಲ್ ಎಷ್ಟು? ಎರಡು ಸಾವಿರದ ಏಳರ ಮಾಡಲ್.
ಏಳು ರೀ.
ಓನರ್ಶಿಪ್ಪು?
ಓನರ್ ತರ್ಡ್ ಓನರ್ ಐತ್ರಿ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಅದು ಒಂದು ಮೂವತ್ತೈದು ಹೇಳಕತ್ತೀವಿ ರೀ, ನೋಡಿ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡೋಣ ರೀ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಣ್ಣ?
ಹಾಂ, ಫೈನಲ್ ಅಂದ್ರೆ ಒಂದು ಮೂವತ್ತಾದ್ರೆ ಬಿಟ್ಬಿಡೋಣ ರೀ.
ಒಂದು ಮೂವತ್ತು?
ಹ್ಞೂ ರೀ.
ಓಕೆ ಓಕೆ ಕಳ್ಸ್ಕೊಡ್ತೀವಣ್ಣ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು, ಅಷ್ಟೇ ಮಾಡೋಣ.
Thank you ಅಣ್ಣ.